gowribidanuru ಇನಲ್ಲಿ Kempe Gowda ಸಾಂಸ್ಕೃತಿಕ ವೇದಿಕೆಯಿಂದ ಮತ್ತು ತಾಲೂಕು ಆಡಳಿತದ ಜೊತೆಯಲ್ಲಿ ಸರ್ವಧರ್ಮಪ್ರಭು ಬೆಂಗಳೂರು ನಿರ್ಮಾತೃ ಶ್ರೀ Magadi ಕೆಂಪೇಗೌಡರ ಐನೂರ ಹದಿನೈದನೆಯ ಜಯಂತ್ಯೋತ್ಸವ nadaprabhu ಕೆಂಪೇಗೌಡರ ವೃತ್ತ ಅನಾವರಣವನ್ನು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದ್ದೂರಿ ಕಾರ್ಯಕ್ರಮದ ಮುಖೇನ ನೆರವೇರಿತು.
ಸ್ಥಳೀಯ ಶಾಸಕರಾದ ಶ್ರೀ ಕೆ ಎಚ್ ಪುಟ್ಟಸ್ವಾಮಿಗೌಡರು, ಮಾಜಿ ಶಾಸಕಿಯಾದಂಥ ಶ್ರೀಮತಿ ಎನ್ ಜ್ಯೋತಿ ರೆಡ್ಡಿರವರು, ಮಾಜಿ ಅಧ್ಯಕ್ಷರಾದ ಎಂ ಎನ್ ರವಿನಾರಾಯಣ ರೆಡ್ಡಿ ಮತ್ತು Kempegowda ಸಾಂಸ್ಕೃತಿಕ ವೇದಿಕೆಯ R G Janardhan Murthy, Ashwath Reddy, Prabhakar Reddy, Lakshmi Narasammaji, B S Parameshwar Reddy, Ramachandra Reddy A, Mallikarjun K, Manohar S R ಸ್ಥಳೀಯ ಮುಖಂಡರೆಲ್ಲರ ಪ್ರೋತ್ಸಾಹದೊಂದಿಗೆ gowribidanuru ತಾಲೂಕಿನ ಮೂವತ್ತೊಂದು ಗ್ರಾಮ ಪಂಚಾಯಿತಿಯಿಂದ nadaprabhu ಕೆಂಪೇಗೌಡರ ಭಾವಚಿತ್ರವನ್ನು ಶೃಂಗರಿಸಿಕೊಂಡು ಗೌರಿಬಿದನೂರಿಗೆ ಬಂದಂಥ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು ಹಾಗೂ ಶ್ರೀ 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 ನಂಜಾದೂತ ಮಹಾಸ್ವಾಮಿಗಳು, ಶ್ರೀ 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 ಮಂಗಳನಾಥ ಸ್ವಾಮಿಗಳು, ಗೌರಿಬಿದನೂರಿನ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿಗೌಡರು, ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು, ಮಾಜಿ ಶಾಸಕಿಯರಾದಂಥ ಶ್ರೀಮತಿ ಎನ್ ಜ್ಯೋತಿರೆಡ್ಡಿ, nadaprabhu kempegowda ಪ್ರಾಧಿಕಾರದ ನಿರ್ದೇಶಕರಾದ ಡಾಕ್ಟರ್ HM krishnamurthy ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಜಾತಿ ಮತ ಭೇದವಿಲ್ಲದೆ ನಾಡಪ್ರಭುವನ್ನು ವೈಭವೀಕರಣವಾಗಿ ಒಂದು ವಿಶೇಷ ಜಾತ್ರೋತ್ಸವ ಕಾರ್ಯಕ್ರಮವಾಗಿ ಆಯೋಜಿಸಿದ್ದು, ನಾಡು ಮೆಚ್ಚುವಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಪೂರ್ಣ ಕುಂಭದ ಜೊತೆಯಲ್ಲಿ ಕೆಂಪೇಗೌಡರ ಹೆಸರನ್ನು ವೃತ್ತಕ್ಕೆ ನಾಮಕರಿಸುವ ಮುಖೇನ ಮಹಾಸ್ವಾಮಿಗಳು ಈ ವೃತ್ತವನ್ನು ಉದ್ಘಾಟಿಸಿದರು.
ಶ್ರೀ nadaprabhu ಕೆಂಪೇಗೌಡರ ವಿಚಾರಧಾರೆಗಳನ್ನು ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಈ ರೀತಿಯ ಮೆರವಣಿಗೆ ಮಾಡುವ ಮುಖೇನ ಒಗ್ಗೂಡಿಸಿ ಸರ್ವಧರ್ಮೀಯರ ಶಾಂತಿಯ ತೋಟವೆಂಬ ಸಂದೇಶವನ್ನು ಈ ವೇದಿಕೆಯ ಸಭಾಂಗಣದಲ್ಲಿ ಗೋಚರಿಸುತ್ತಿತ್ತು. ಒಕ್ಕಲಿಗ ಜನಾಂಗದವರು ಗೌರಿಬಿದನೂರಿನ ಪ್ರಾಂತ್ಯದಲ್ಲಿ ವಿರಳವಾಗಿದ್ದಾರೆ. ಕೆಂಪೇಗೌಡರು ಸರ್ವಧರ್ಮ ಶಾಂತಿ ಸಹಬಾಳ್ವೆಯಿಂದ ನಾಡು ಕಟ್ಟಿದವರು. ಬೆಂಗಳೂರಿನಿಂದ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರಿದರು. ಹಸಿದು ಬಂದವರಿಗೆ ಊಟದ ಜೊತೆಗೆ ರಕ್ಷಣೆಯನ್ನು ನೀಡುವ ಹಾಗೂ ಅಲ್ಲಿನ ಜನಗಳು ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಹಂಚಿಕೊಂಡು ಬಾಳುವ ಸಂದೇಶವನ್ನು ನಾಡಿನಾದ್ಯಂತ ಸಾರುವಲ್ಲಿ ಪ್ರಥಮರಾಗಿದ್ದರು.
ಇಂತಹ ಒಂದು ಪವಿತ್ರವಾದ ಕಾರ್ಯಕ್ರಮಕ್ಕೆ ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳ ಪಾದಾಂತರಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಪರಮಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ಪಾದಾಂತರಿಗೂ ಸಹ ನಮಸ್ಕರಿಸುತ್ತಾ, ಇಂಥ ಒಂದು ಸುಸಂದರ್ಭದಲ್ಲಿ ಈ ನಾಡಿನ ಜನತೆಯ ಸಹಯೋಗದೊಂದಿಗೆ ಪ್ರೀತಿ ವಿಶ್ವಾಸದ ಜೊತೆಯಲ್ಲಿ ಕೆಂಪೇಗೌಡರ ಸರ್ಕಲ್ ಮತ್ತೆ ಕೆಂಪೇಗೌಡರ ಶಿಲಾವಿನ್ಯಾಸವನ್ನು ಮಾಡಿ ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳಿ ಮಹಾಸ್ವಾಮಿಗಳನ್ನು ಇಲ್ಲಿಗೆ ಕರೆಸಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಗೆ ಅಧ್ಯಕ್ಷರಾದಂತಹ ಸನ್ಮಾನ್ಯ ಪುಟ್ಟಸ್ವಾಮಿಗೌಡರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳು ಸಲ್ಲಿಸೋಣ. ಇವತ್ತು ನಾವು ನೀವು ಎಲ್ಲರನ್ನೂ ಸೇರಿ ಇವತ್ತು ಏನೋ ಒಂದು ಹಬ್ಬವನ್ನು ಮಾಡಬೇಕು, ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೋಬೇಕು ಅಂತ ಅಂದ್ರೆ ಇವತ್ತು ಈ ಸಂಸ್ಥೆಯ ಮುಖಂಡರನ್ನ ನಾವು ಸ್ಮರಿಸಬೇಕಾಗ್ತದೆ. ಈ ಕೆಂಪೇಗೌಡರನ್ನ ಯಾಕಪ್ಪ ಇಷ್ಟೊಂದು ಪ್ರೀತಿ ಮಾಡ್ತಾರೆ ಅಂದ್ರೆ, ಕೆಂಪೇಗೌಡರು ಒಂದು ಜನಾಂಗದ ಒಂದು ವರ್ಗವನ್ನ ಪ್ರೀತಿಸ್ತಾರಲ್ಲ, ನಾಡಿನ ಸಮಸ್ತ ಜನತೆ ಎಲ್ಲರೂ ನಾವೆಲ್ಲ ಒಂದಾಗಿ ಬಾಳಬೇಕು, ಬದುಕಬೇಕು ಅಂತ ಮಾಡನ್ನ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೂರಾರು ದೇವಸ್ಥಾನಗಳನ್ನ, ಸಾವಿರಾರು ಕೆರೆಗಳನ್ನ, ಗುಂಡುತೋಪುಗಳನ್ನ, ಕಲ್ಯಾಣಿಗಳನ್ನ, ಹೀಗೆ ನಾನಾ ಧರ್ಮಗಳನ್ನ ಮಾಡುವ ಮುಖೇನ ಈ ನಾಡನ್ನ ಕಟ್ಟಿದಂತ ಪುಣ್ಯಾತ್ಮ ಇವತ್ತು ಅಜರಾಮರವಾಗಿ ಕೆಂಪೇಗೌಡರ ಹೆಸರು ಆಕಾಶ ಮಾರ್ಗವಾಗಿ ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೆಂಪೇಗೌಡರ ಹೆಸರು ರಾಜಾಸ್ತದೆ. ಆದ್ರೆ gowribidanuru ದೊಡ್ಡಬಳ್ಳಾಪುರದಲ್ಲೂ ಸಹ ಮೊದಲಿಗೆ ಕೆಂಪೇಗೌಡರ ವಂಶಜರು ಏಳು ಜನ ಅಣ್ಣ ತಮ್ಮಂದ್ರಲ್ಲಿ ಆರೇಳು ಜಾಗವನ್ನ ಆರಿಸ್ಕೊಂಡ್ರು. ಒಂದು ದೊಡ್ಡಬಳ್ಳಾಪುರ, ಒಂದು ಹೊಸಕೋಟೆ, ಒಂದು ಯಲಹಂಕ, ಒಂದು ದೇವನಹಳ್ಳಿ, ಹೀಗೆ ಎಲ್ಲ ಭಾಗದಲ್ಲಿ ಒಂದು ನಾಯಕತ್ವವನ್ನು ತಗೊಂಡು ಇವತ್ತು ರಾಜ್ಯ, ದೇಶ, ರಾಷ್ಟ್ರಗಳು ನೋಡುವಂತ ಒಂದು ಪವಿತ್ರವಾದ ಕೆಲಸಗಳನ್ನು ಮಾಡಿ ನನ್ನ ನಿಮ್ಮೆಲ್ಲರನ್ನ ಸೆಳೆದಿರುವಂತವ್ರು Magadi ಕೆಂಪೇಗೌಡರು.
ಕೆಂಪೇಗೌಡರು ಸರ್ವಧರ್ಮ ಶಾಂತಿ ಸಹಬಾಳ್ವೆಯಿಂದ ನಾಡು ಕಟ್ಟಿದವರು. ಬೆಂಗಳೂರಿನಿಂದ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರಿದರು. ಹಾಗೂ ಅಲ್ಲಿನ ಜನಗಳು ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಹಂಚಿಕೊಂಡು ಬಾಳುವ ಸಂದೇಶವನ್ನು ನಾಡಿನಾದ್ಯಂತ ಸಾರುವಲ್ಲಿ ಪ್ರಥಮರಾಗಿದ್ದರು. ಕೋಟೆಗಳು, ದೇವಸ್ಥಾನಗಳು ಹಾಗೂ ಕೆರೆ ಕಟ್ಟೆಗಳು ನಿರ್ಮಿಸಿ ಬೆಂಗಳೂರು ನಗರಕ್ಕೆ ನಾಲ್ಕು ದಿಕ್ಕುಗಳನ್ನು ಗುರುತಿಸಿ ಗಡಿಯ ಒಳಭಾಗಕ್ಕೆ ಯಾವುದೇ ಶತ್ರುಗಳು ಬಾರದಂತೆ ಸದಾಕಾಲ ರಕ್ಷಣೆಗೆ ನಿಲ್ಲುತ್ತಿದ್ದರು. ನಗರದ ಒಳಭಾಗದಲ್ಲಿ ಅರವತ್ನಾಲ್ಕು ಪೇಟೆಗಳನ್ನು ಕಟ್ಟಿ ಅವರವರ ಕುಲಕಸುಬಿಗೆ ಆರ್ಥಿಕ ಸಬಲೀಕರಣಕ್ಕೆ ಸೃಷ್ಟಿಸಿದಂಥ ಹೆಗ್ಗಳಿಕೆ ಕೆಂಪೇಗೌಡರಿಗೆ ಸಲ್ಲುತ್ತದೆ. ಈ ವೇದಿಕೆಯಲ್ಲಿ ಶ್ರೀ Magadi ಕೆಂಪೇಗೌಡರ ಬಗೆಗೆ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮಿಗಳು ತಮ್ಮ ಮಾತುಗಳ ಮುಖೇನ ತಿಳಿಸಿಕೊಟ್ಟಂಥ ಹತ್ತು ಹಲವು ವಿಚಾರಧಾರೆಗಳು ಬಹಳಷ್ಟು ಅರ್ಥಪೂರ್ಣವಾಗಿತ್ತು.
ಬಹು ವಿಜೃಂಭಣೆಯಿಂದ, ಪವಿತ್ರ ಭಾವನೆಯಿಂದ ನಾವೆಲ್ಲರೂ ಕೂಡ ಬಹುಕಾಲದಿಂದ ನಿರೀಕ್ಷಣೆ ಮಾಡ್ತಾ ಇದ್ದಂಥ ಈ ವರ್ಷದ Kempe Gowda Jayanthi ಮತ್ತು ಉತ್ತಮವಾಗಿರ್ತಕ್ಕಂಥ ಒಂದು ವೃತ್ತಕ್ಕೆ ಕೆಂಪೇಗೌಡ ವೃತ್ತ ಅಂತ ನಾಮಕರಣ ಮಾಡಿ ಲೋಕಾರ್ಪಣೆ ಮಾಡಿರ್ತಕ್ಕಂಥ ಈ ಪವಿತ್ರ ಗಳಿಗೆಯಲ್ಲಿ nadaprabhu ಕೆಂಪೇಗೌಡರನ್ನ ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೂಜ್ಯ ಜಗದ್ಗುರುಗಳಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿಯಲ್ಲಿ ಸುಕ್ಷೇತ್ರ ಆದಿಚುಂಚನಗಿರಿ ನಿಮ್ಮ ಮಹಾಸಂಸ್ಥಾನ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಶಾಖೆಯ ಕಾರ್ಯದರ್ಶಿಗಳಾದ ಶ್ರೀ ಮಂಗಳನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಶ್ರೀಮಠದ ಸದ್ಭಕ್ತರಾಗಿ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ಪರಮ ಶಿಷ್ಯನಾಗಿ ಅವರ ಒಟ್ಟು ಕುಟುಂಬ ಶ್ರೀಮಠದ ಭಕ್ತವೃಂದವಾಗಿ ಇಲ್ಲಿ ಪ್ರಸ್ತುತ ಶಾಸಕರಾಗಿರ್ತಕ್ಕಂಥ ಪ್ರೀತಿಯ ಪುಟ್ಟಸ್ವಾಮಿಗೌಡ್ರೆ, ಪ್ರಾಸ್ತಾವಿಕ ನುಡಿಯನ್ನ ಹೇಳಿದಂಥ ಕೆಂಪೇಗೌಡರ ವಂಶಸ್ಥರು ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ನಮ್ಮ ಕೃಷ್ಣಪ್ಪ ಇದ್ದಾರೆ, ಕೋನಪ್ರೆಡ್ಡಿಯವರೇ, ಇವತ್ತಿನ ಈ ವೇದಿಕೆಯ ಹೆಸರು ಏನು? ನಾಗಯ್ಯ ರೆಡ್ಡಿ ವೇದಿಕೆ ಅಂತ ಹೆಸರನ್ನ ಇಟ್ಟಿದ್ದಾರೆ. ಅದು ಸ್ವಾತಂತ್ರ್ಯದ ಒಂದು ಸಂಕೇತವಾಗಿ ಮೂಡಿರ್ತಕ್ಕಂಥ ಒಂದು ಹೆಸರು.
ಇವತ್ತು ನಾವೆಲ್ಲ ನಾಡಿನ ಉದ್ದಗಲಕ್ಕೂ ಕೂಡ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡ್ತೇವೆ. Kempegowda ಇಪ್ಪತ್ತು ವರ್ಷಗಳ ಹಿಂದೆನೆ ಕೆಂಪೇಗೌಡರ ಪ್ರತಿಮೆಯನ್ನ Magadi ಯಲ್ಲಿ ಸ್ಥಾಪನೆ ಮಾಡಿ ನಮ್ಮ ರಾಜ್ಯ ಸರ್ಕಾರಕ್ಕೂ ಕೂಡ ಮಾದರಿಯಾಗುವಂತ ರೀತಿಯಲ್ಲಿ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡಿ ತೋರಿಸಿ ಇವತ್ತಿಗೂ ಆಚರಣೆ ಮಾಡ್ತಾ ಇರುವಂತ ನಮ್ಮ ಮುಖಂಡರು, Kempe Gowda ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರು ಆಗಿರುವಂತ ಸನ್ಮಾನ್ಯ ಶ್ರೀ ಕೃಷ್ಣಪ್ಪನವರೇ.
ನಮ್ಮ ಈ ತಾಲೂಕಿನಲ್ಲಿ Kempe Gowda ಜಯಂತಿಯನ್ನು ಆಚರಿಸಬೇಕು ಅಂತ ಮಾಡಿದ್ದು. ಆದರೆ Kempe Gowda ವೃತ್ತವನ್ನು ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ Kempe Gowda ಜಯಂತಿಯನ್ನು ಕೂಡ ನಾವು ಮುಂದಾಕೊಂಡು ಬಂದು ಇವತ್ತೇ Kempe Gowda ಜಯಂತಿಯನ್ನು ಕೂಡ ಆಚರಿಸ್ತಾ ಇದ್ದೀವಿ. ಅದರಿಂದ ಮೊದಲನೇದಾಗಿ ಎಲ್ಲರೂ ಕೂಡ Kempe Gowda ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತೀನಿ. ಈ ದಿನ Kempe Gowda ದಿನಾಚರಣೆಯನ್ನ ಅದ್ಧೂರಿಯಾಗಿ ಎಲ್ಲ ಹೆಣ್ಮಕ್ಳು ಕೂಡ ಪೂರ್ಣಕುಂಭ ಸ್ವಾಗತದೊಂದಿಗೆ, ಮೆರವಣಿಗೆಯೊಂದಿಗೆ, ಎಲ್ಲ ರಥಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಇವತ್ತ ಪಾಲ್ಗೊಂಡು ಅದ್ಧೂರಿಯಾಗಿ ಮಾಡಿದಿರಿ.
Kempegowda.